ನಮಸ್ಕಾರ, ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿಡುವ ವಿಶೇಷ ಕಾರ್ಯಕ್ರಮ ಇದು. ಮೊದಲನೇದಾಗಿ Dharmasthala ದ ಪ್ರಕರಣ, ಇದರ ಅಪ್ಡೇಟ್ ಅನ್ನ ಇವತ್ತು ಗಮನಿಸೋದಾದ್ರೆ, ಚಿನ್ನಯ್ಯ ಈಗಾಗ್ಲೇ ಅಂದ್ರೆ ಯಾರು ಸಾಕ್ಷಿ ದೂರುದಾರ ಇದ್ದ, ಈಗ ಆತ ಆರೋಪಿ, ಆತನ ಮೇಲೆ ಪ್ರಕರಣವನ್ನ ಎಸ್ ಐ ಟಿ ಅಧಿಕಾರಿಗಳು ದಾಖಲು ಮಾಡಿಕೊಂಡಿದ್ದಾರೆ. ಎ ಒನ್ ಅಂತ ಆತನನ್ನ ಪರಿಗಣಿಸಲಾಗಿದೆ ಪ್ರಕರಣದಲ್ಲಿ. ಈ ಪ್ರಕರಣದಲ್ಲಿ ಎ ಒನ್ ಅಂತ ಪರಿಗಣಿಸಿ ಆತನ ವಿಚಾರಣೆ ಮುಂದುವರೆದಿದೆ. ಮೊನ್ನೆ ತಿಮರೋಡಿಯವರ ಮನೆಗೆ ಕರೆದುಕೊಂಡು ಹೋಗಿ ಅಲ್ಲೂ ಕೂಡ ಮಹಜರನ್ನ ಮಾಡಲಾಗಿತ್ತು. ಇವತ್ತು ಒಂದು ಮಹತ್ವದ ಬೆಳವಣಿಗೆ ಆಗಿದೆ. ಆತ ಈ ಅರೆಸ್ಟ್ಗಿಂತ ಮುಂಚೆ ಕೆಲವು ವಾಹಿನಿಗಳಿಗೆ ಅಂದ್ರೆ ಯೂಟ್ಯೂಬ್ ವಾಹಿನಿಗಳಿಗೆ ಆತ ಸಂದರ್ಶನವನ್ನ ಕೊಟ್ಟಿದ್ದ. ಅದರಲ್ಲಿ ಸೌಜನ್ಯ ಪ್ರಕರಣವನ್ನು ಕೂಡ ಉಲ್ಲೇಖ ಮಾಡಿದ್ದ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ತಾಯಿ ಕುಸುಮಾವತಿ ಅವರು ಎಸ್ ಐ ಟಿ ಕಚೇರಿಗೆ ತೆರಳಿ ದೂರನ್ನ ದಾಖಲಿಸಿದ್ರು. ಅವರ ದೂರನ್ನ ಸ್ವೀಕರಿಸಿದ ಎಸ್ ಐ ಟಿ ಅಧಿಕಾರಿಗಳು ಹಿಂಬರವನ್ನ ಕೊಟ್ಟಿದ್ದಾರೆ. ಇದನ್ನ ಪರಿಗಣಿಸಲಾಗತ್ತೆ ಮತ್ತು ತನಿಖೆಯ ಸಂದರ್ಭದಲ್ಲಿ ಇದನ್ನ ನಾವು ಪರಿಗಣಿಸ್ತೀವಿ ಅಂತ ಅವರಿಗೆ ಹಿಂಬರಹ ಕೊಡಲಾಗಿದೆ. ಈ ದೂರಿನಲ್ಲಿ ಕುಸುಮಾವತಿ ಅವರು ಈ ವಿಚಾರಕ್ಕೆ ಅಂದ್ರೆ ಈ ವ್ಯಕ್ತಿ ಬಂದ ನಂತರದಲ್ಲಿ ಮಾನವ ಹಕ್ಕುಗಳ ಸದಸ್ಯರು ತಮ್ಮನ್ನ ಸಂಪರ್ಕ ಮಾಡಿದ್ದು. ಈ ಸಂದರ್ಭದಲ್ಲಿ ಚಿನ್ನಯ್ಯನ ಸಹೋದರಿ ಅವರು ಕೊಟ್ಟ ಹೇಳಿಕೆಯನ್ನ ನಾನು ನನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದೇನೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಪ್ರಕರಣ ಆದ ನಂತರದಲ್ಲಿ ಆ ಪ್ರಕರಣದ ಸಂಪೂರ್ಣ ವಿಚಾರ ಈತನಿಗೆ ಗೊತ್ತಿತ್ತು. ಈತ ಅಲ್ಲೇನಾದ್ರೂ ಉಳಿದ್ರೆ ಆತ ಯಾವುದೇ ದೇಶದಲ್ಲಿದ್ರು ಆತನನ್ನ ಹತ್ಯೆ ಮಾಡೋದಾಗಿ ಬೆದರಿಕೆ ಹಾಕಿದ್ರು. ಆ ಕಾರಣಕ್ಕಾಗಿ ಈಗ ಎಸ್ ಐ ಟಿ ಕಸ್ಟಡಿಯಲ್ಲಿರುವ ಚಿನ್ನಯ್ಯ ಊರ್ ಬಿಟ್ಟು ರಾಜ್ಯವನ್ನ ಬಿಟ್ಟು ಬೇರೆ ಕಡೆಗೆ ಹೋಗಬೇಕಾಯ್ತು. ಹಾಗಾಗಿ ಮತ್ತು ಆತ ಎಲ್ಲೆಲ್ಲಿ ಹೆಣವನ್ನ ಹೂತ್ ಹಾಕಿದ್ದೀನಿ ಅಂತ ಹೇಳಿದ್ದಾನೆ. ಅದರ ಒಂದು ಪ್ರದೇಶದಲ್ಲಿ ಸೌಜನ್ಯ ಹೆಣ ಕೂಡ ಅಲ್ಲೇ ಸಿಕ್ಕಿತ್ತು. ಆ ಕಾರಣಕ್ಕಾಗಿ ಆತನಿಗೆ ಸೌಜನ್ಯ ಪ್ರಕರಣದ ಬಗ್ಗೆ ಪೂರ್ಣವಾದ ವಿವರ ಇದೆ. ಆತನ ಮಂಪರು ಪರೀಕ್ಷೆ ಮಾಡಬೇಕು ಅನ್ನೋ ಉಲ್ಲೇಖ ಈ ದೂರಿನಲ್ಲಿದೆ. ಈ ದೂರನ್ನ ಈಗ ಎಸ್ ಐ ಟಿ ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ. ಅಂದ್ರೆ ಎಲ್ಲರ ಕುತೂಹಲ ಮತ್ತು ಎಲ್ಲರ ಬೇಡಿಕೆ ಇರೋದೇನು ಅಂತಂದ್ರೆ, ಈಗ ಬುರುಡೆ ಸಿಗತ್ತೋ ಸಿಗಲ್ವೋ, ಅಸ್ಥಿ ಪಂಜರ ಸಿಗತ್ತೋ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಿರಂತರವಾಗಿ ಮರೆಯಾಗದೆ ಕೂಗು ಕೇಳಿ ಬರ್ತಾ ಇರೋದು ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಬೇಕು ಅಂತ. ಆರೋಪಿ ಅಂತ ಪರಿಗಣಿಸಿ ಅಪರಾಧಿ ಪಟ್ಟ ಕಟ್ಟೋಕ್ ಹೋಗಿದ್ದ ಸಂತೋಷ್ ರಾವ್ ಖುಲಾಸೆಗೊಂಡಿದ್ದ. ಈ ಪ್ರಕರಣದ ಮುಖಾಂತರವಾದ್ರೂ ಸೌಜನ್ಯ ಪ್ರಕರಣ ಮತ್ತು ಒಂದು ಮರು ತನಿಖೆ ಆಗ್ಲಿ ಅನ್ನೋ ಅಭಿಪ್ರಾಯ ವ್ಯಕ್ತ ಆಗ್ತಿತ್ತು. ಆ ಕಾರಣಕ್ಕೆ ಇದಕ್ಕೇನಾದ್ರೂ ಒಂದು ಹೊಸ ಜೀವ ಬರ್ಬೋದು. ಅಕ್ವಿಟಲ್ ಕಮಿಟಿ ಕೂಡ ರಚನೆ ಆಗಿಲ್ಲ. ಹಾಗಾಗಿ ಎಸ್ ಐ ಟಿ ಈ ವ್ಯಾಪ್ತಿಯೊಳಗೆ ಇದನ್ನ ತಗೊಂಡು ಮತ್ತು ಓರ್ವ ಜೀವಂತ ಸಾಕ್ಷಿದಾರ ಮತ್ತು ಆ ಬಗ್ಗೆ ಮಾತನಾಡಿರುವ ವ್ಯಕ್ತಿ ಅವರ ಕಸ್ಟಡಿಯಲ್ಲೇ ಇರೋದ್ರಿಂದ ಈ ಪ್ರಕರಣಕ್ಕೆ ಮತ್ತೊಂದೇನಾದ್ರೂ ಆಯಾಮ ಸಿಗತ್ತಾ ಅನ್ನೋ ನಿರೀಕ್ಷೆ ಇದೆ ಮತ್ತು ಸಿಗಲಿ ಅನ್ನೋದು ಎಲ್ಲರ ಹಾರೈಕೆ ಕೂಡ ಆಗಿದೆ. ಇದರ ನಡುವೆ ಅನನ್ಯ ಭಟ್ ಅನ್ನೋ ಮಗಳ ವಿಚಾರವನ್ನ ಹೇಳಿ ಬೆಳಕಿಗೆ ಬಂದಿದ್ದಂತ ಸುಜಾತ ಭಟ್ ಅವರ ವಿಚಾರಣೆ ಕೂಡ ಎಸ್ ಐ ಟಿ ಅಧಿಕಾರಿಗಳಿಂದ ನಡೆದಿದೆ. ಮತ್ತು ಮಾಧ್ಯಮಗಳಲ್ಲಿ ಕೆಲವು ವರದಿಗಳು ಅಂದ್ರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಸತ್ಯಶೋಧನೆ ಮಾಡಿವೆ ಅಂತ ಕೆಲವನ್ನ ಹೇಳ್ಕೊಳ್ತಿದ್ದಾರೆ. ಅದರಲ್ಲಿ ಮೊದಲನೇದಾಗಿ ಏನು ಅಂತ ಅಂದ್ರೆ, ಈಗ ಎಸ್ ಐ ಟಿ ಕಸ್ಟಡಿಯಲ್ಲಿರೋ ಆ ದೂರುದಾರ ಚಿನ್ನಯ್ಯ ಆತ ತನ್ನ ತಪ್ಪನ್ನು ಒಪ್ಕೊಂಡಿದ್ದಾನೆ. ಕೆಲವರ ಆ ಹೇಳಿಕೆಗೆ ಅನುಗುಣವಾಗಿ ತಾನು ತಪ್ಪು ಹೇಳಿಕೆಯನ್ನ, ಸುಳ್ಳು ಹೇಳಿಕೆಯನ್ನ ದಾಖಲಿಸಿದ್ದೀನಿ ಅಂತ ಆತ ಹೇಳಿಕೆಯನ್ನ ಕೊಟ್ಟಿದ್ದಾನೆ ಅಂತ ವರದಿ ಆಗ್ತಿದೆ. ಆದ್ರೆ ಈ ಬಗ್ಗೆ ವರದಿಯನ್ನ ಮಾಡ್ತಿರೋ ಬ್ಯಾಂಗ್ಳೂರ್ ಪೋಸ್ಟ್ ಹೇಳ್ತಿರೋದೇನು ಅಂತಂದ್ರೆ, ಮೊದ್ಲಿಂದಲೂ ಕೂಡ ಅದು ಒಂದು ಸೋರ್ಸ್ ಅನ್ನ ಇಟ್ಕೊಂಡು ವರದಿ ಮಾಡ್ತಿದೆ ಬ್ಯಾಂಗ್ಳೂರ್ ಪೋಸ್ಟ್. ಅದರ ವರದಿ ಪ್ರಕಾರವಾಗಿ ಮ್ಯಾಜಿಸ್ಟ್ರೇಟ್ ಎದುರಿಗಿರ್ಬೋದು ಅಥವಾ ಈಗ ಕಸ್ಟಡಿಯಲ್ಲಿ ಎಸ್ ಐ ಟಿ ವಿಚಾರಣೆಗೆ ಒಳಪಡಿಸಿದ ಸಂದರ್ಭದಲ್ಲೂ ಎಲ್ಲೂ ಕೂಡ ಚಿನ್ನಯ್ಯ ತನ್ನ ಹೇಳಿಕೆಯನ್ನ ಬದಲಾಯಿಸಿಲ್ಲ. ಆತ ತನ್ನ ಹೇಳಿಕೆಗೆ ಸ್ಟಿಕ್ ಆನ್ ಆಗಿದ್ದಾನೆ. ನಾನು ಹೆಣಗಳನ್ನ ಹೂತ್ ಹಾಕಿರೋದು ಅದು ಕೂಡ ಪೋಸ್ಟ್ ಮಾರ್ಟಮ್ ಆಗದೆ ನಾನು ಅಕ್ರಮವಾಗಿ ಹೆಣಗಳನ್ನ ಹೂತ್ ಹಾಕಿರೋದು ನಿಜ ಅಂತಾನೆ ಈಗ್ಲೂ ಕೂಡ ಹೇಳ್ತಿದ್ದಾನೆ ಅಂತ ಅದು ವರದಿ ಮಾಡುತ್ತೆ. ಇದು ಯಾವುದ್ರ ಬಗ್ಗೆನೂ ಎಸ್ ಐ ಟಿ ನಮ್ಗೆ ಮಾಹಿತಿಯನ್ನ, ಅಂದ್ರೆ ಸಾರ್ವಜನಿಕವಾಗಿ ಯಾವ ಮಾಹಿತಿಯನ್ನು ಕೂಡ ಕೊಡ್ತಿಲ್ಲ. ಇದ್ರ ಜೊತೆಗೆ ರಾಜಕೀಯವಾಗಿ ಈ ಪ್ರಕರಣದ ಆರೋಪ ಪ್ರತ್ಯಾರೋಪಗಳು ಬಹಳ ಹೆಚ್ಚೇ ಆಗ್ತಾ ಇದೆ. ಎಲ್ಲ ನಾಯಕರು ಪ್ರತಿಕ್ರಿಯಿಸ್ತಾ ಇದ್ದಾರೆ. ಇದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೆ ಆಡಳಿತಾರೂಢ ಪಕ್ಷದ ಬಹಳ ದೊಡ್ಡ ನಾಯಕರು, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ಷಡ್ಯಂತ್ರ ನಡೆದಿದೆ, ನಾವ್ ಯಾರಿಗೋ ನ್ಯಾಯ ಕೊಡಿಸ್ತೀವಿ ಅಂತ ಹೇಳಿದ್ರು. ಅದನ್ನ ಎಂದೂ ಮಾತನಾಡಿದಂತ ಬಿಜೆಪಿ ಅದನ್ನೇ ಅಸ್ತ್ರವಾಗಿ ಈಗ ಷಡ್ಯಂತ್ರ ನಡೆದಿದೆ ಅಂತ ಅವರು ಕೂಡ ಹೇಳ್ತಿದ್ದಾರೆ. ಇವತ್ತೇನ್ ಬೆಳವಣಿಗೆ ಆಯ್ತು ಮತ್ತು ಯಾವ ರೀತಿಯಾಗಿ ದೂರು ಹೋಗ್ತಾ ಇದೆ? ಇದರ ನಡುವೆ ಇನ್ನೊಂದು ಬೆಳವಣಿಗೆ ಆಗಿದೆ ಏನು ಅಂತಂದ್ರೆ, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ಆಗಿರುವ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಸುಜಾತ ಭಟ್ ಅವರ ವಿಚಾರವಾಗಿ ಮಾಧ್ಯಮಗಳು ನಡೆದುಕೊಳ್ತಿರುವ ರೀತಿಗೆ ಅವರು ಎಸ್ ಐ ಟಿ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದಾರೆ. ಅವರಿಗೆ ರಕ್ಷಣೆಯನ್ನ ಕೊಡಿ ಅನ್ನೋದು ಆ ಪತ್ರದಲ್ಲಿ ಉಲ್ಲೇಖ ಆಗಿದೆ. ಇವತ್ತಿನ ಬೆಳವಣಿಗೆ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಶಿಬಿ ಧರ್ಮಸ್ಥಳ ಧರ್ಮಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಶಿಬಿ, ನಮಸ್ತೆ. ಇವತ್ತೇನೇನ್ ಬೆಳವಣಿಗೆ ಆಯ್ತು?
ನಮಸ್ತೆ.
ಆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ನಾವು ಸತ್ಯಶೋಧನೆ ಮಾಡಿದೀವಿ ಅಂತ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ಅಂದ್ರೆ ಆತ ತನ್ನ ತಪ್ಪನ್ನು ಒಪ್ಕೊಂಡಿದ್ದಾನೆ, ತಪ್ಪು ಮಾಡಿದ್ದಾನೆ, ಸುಳ್ಳು ಹೇಳಿದೀನಿ ಅಂತ, ಮತ್ತೆ ಕೆಲವರ ಹೆಸರನ್ನ ಹೇಳಿದ್ದಾನೆ, ಅವರನ್ನು ಕೂಡ ವಿಚಾರಣೆಗೆ ಒಳಪಡಿಸಬಹುದು, ಇದೆಲ್ಲ ಇದೆ. ಇದರ ನಡುವೆ ಮೊನ್ನೆ ನಾವು ಮಾತನಾಡಿದ ಸಂದರ್ಭದಲ್ಲಿ ಆತನನ್ನ ಯಾವ ಪ್ರಕರಣದಲ್ಲಿ ಬಂಧಿಸಿದ್ದಾರೆ ಅಥವಾ ಆತನ ವಿರುದ್ಧ ಪ್ರಕರಣ ದಾಖಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇರ್ಲಿಲ್ಲ. ಈತ ಎ ಒನ್ ಆಗಿದ್ದಾನೆ ಇವತ್ತು ಅಂತ ಮಾಹಿತಿ ಇದೆ. ಏನ್ ಅಪ್ಡೇಟ್ಸ್ ಇದೆ ನಿಮ್ ಸೋರ್ಸ್ ಕಡೆಯಿಂದ ಶಿಬಿ?
ಈಗ ಲಭ್ಯವಾಗುತ್ತಿರುವಂತಹ ಮಾಹಿತಿ, ಚಿನ್ನಯ್ಯನ ಮೇಲೆ ಪ್ರಕರಣವನ್ನು ಎಸ್ ಐ ಟಿ ಅಧಿಕಾರಿಗಳು ದಾಖಲಿಸಿದ್ದಾರೆ. ಅದನ್ನು ಕಳೆದ ಶನಿವಾರವೇ ಈ ಪ್ರಕರಣವನ್ನು ದಾಖಲಿಸಿದ್ದಾರೆ. ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಮೂವತ್ತೊಂಬತ್ತು ಬಾರ್ ಇಪ್ಪತ್ತೈದು ಎಫ್ಐಆರ್ ನಲ್ಲಿ ಅಡಿಷನಲ್ ಆಗಿ ಈ ಸೆಕ್ಷನ್ಗಳನ್ನು ಸೇರಿಸಿ ಚಿನ್ನಯ್ಯನ ಮೇಲೆ ಪ್ರಕರಣವನ್ನು ದಾಖಲಿಸಿದ್ದಾರೆ. ಸಾಕ್ಷಿ ದೂರುದಾರನಾಗಿ ಬಂದಿದ್ದವನ ಮೇಲೆ ಎ ಒನ್ ಆರೋಪಿಯಾಗಿ
ಯಾವ ಶಿಬಿ ಯಾವ ಸೆಕ್ಷನ್ ಅಂತ ಏನಾದ್ರು ಮಾಹಿತಿ ಇದೆಯಾ?
ಯಾವುದು ಸೆಕ್ಷನ್ಗಳಂದ್ರೆ ಆ ಸೆಕ್ಷನ್ಗಳನ್ನು ಬಹಿರಂಗಗೊಳಿಸಬಾರದು ಎಂಬುದಾಗಿ ನ್ಯಾಯಾಲಯದಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ, ಎಸ್ ಐ ಟಿ ಅವರು ಹೊಸ ದೂರನ್ನು ಎಫ್ಐಆರ್ ಅನ್ನು ದಾಖಲಿಸುವ ಸಂದರ್ಭದಲ್ಲಿ ನ್ಯಾಯಾಲಯದಲ್ಲಿ ಈತನ ವಿರುದ್ಧ ದಾಖಲಾಗಿರುವ ಪ್ರಕರಣಗಳ ಬಗ್ಗೆ ಮಾಹಿತಿಗಳನ್ನು ಗೌಪ್ಯವಾಗಿಡುವಂತೆ ಎಸ್ ಐ ಟಿ ನ್ಯಾಯಾಲಯಕ್ಕೆ ಮನವಿಯನ್ನು ಮಾಡಿದೆ. ಅದರಿಂದಾಗಿ ಯಾವ ಸೆಕ್ಷನ್ಗಳ ಅಡಿಯಲ್ಲೆಲ್ಲ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ ಎಂಬುದರ ಬಗ್ಗೆ ಯಾವುದೇ ಮಾಹಿತಿಗಳು ನ್ಯಾಯಾಲಯದಿಂದ ಲಭಿಸುವುದಿಲ್ಲ. ಎಸ್ ಐ ಟಿ ಅಧಿಕಾರಿಗಳು ಕೂಡ ಯಾವುದೇ ಮಾಹಿತಿಯನ್ನು ಅಧಿಕೃತವಾಗಿ ನೀಡುವುದಿಲ್ಲ.
ಒಂದು ಹಲವು ಮೂಲಗಳ ಪ್ರಕಾರ ಲಭಿಸಿರುವ ಮಾಹಿತಿ, ಆತ ಸುಳ್ಳು ಸಾಕ್ಷಿಯನ್ನು ಸೃಷ್ಟಿ ಮಾಡಿದ್ದಾನೆ, ಈ ಬಗ್ಗೆ ಆತನ ಮೇಲೆ ಪ್ರಕರಣ ದಾಖಲಾಗಿದೆ, ಇದಕ್ಕೆ ಸಂಬಂಧಿಸಿದಂತೆ ಒಂದು ಕೆಲವು ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ಇದೇ ಬಹುತೇಕ ಸುಳ್ಳು ಸಾಕ್ಷಿ ಸೃಷ್ಟಿ ಮಾಡಿರುವುದು ಮತ್ತು ಸುಳ್ಳು ಹೇಳಿಕೆ ನೀಡಿರುವ ವಿಚಾರಗಳ ಬಗ್ಗೆ ಪ್ರಕರಣ ದಾಖಲಾಗಿರುವ ಸಾಧ್ಯತೆ ಇದೆ. ಆ ಪ್ರಕರಣವನ್ನು ಮುಂದಿಟ್ಟುಕೊಂಡೇ ಆತನನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಆದರೆ ಇಂತಹ ಸೆಕ್ಷನ್ ಅಂತ ಸ್ಪಷ್ಟವಾಗಿ ಹೇಳಲು ಸಾಧ್ಯವಿಲ್ಲದ ರೀತಿಯಲ್ಲಿ ನ್ಯಾಯಾಲಯದಿಂದ ಅವರು ಆ ಮಾಹಿತಿಗಳನ್ನು ಗೌಪ್ಯವಾಗಿರಿಸುವಂತೆ ಈಗಾಗಲೇ ಎಸ್ ಐ ಟಿ ನ್ಯಾಯಾಲಯಕ್ಕೆ ಸಲ್ಲಿಸಿದೆ ಮತ್ತು ನ್ಯಾಯಾಲಯ ಅದನ್ನು ಒಪ್ಪಿಕೊಂಡಿದೆ.
ಆತ ಹೇಳಿಕೆಯನ್ನ ಬದಲಾಯಿಸಿದ್ದಾನೆ ಅಂತ ಬರ್ತಿರುವ ವರದಿಗಳು ಸತ್ಯಕ್ಕೆ ದೂರವಾಗಿದೆಯಾ ಅಥವಾ ನಿಜಾನ? ಈ ಬಗ್ಗೆ ತಮಗೆ ಏನ್ ಮಾಹಿತಿ ಇದೆ ಶಿಬಿ?
ಈಗ ಲಭಿಸುತ್ತಿರುವಂತಹ ಮಾಹಿತಿಗಳ ಪ್ರಕಾರ ಬುರುಡೆ ಆತ ಏನು ಯಾವ ಬುರುಡೆಯನ್ನು ತಂದಿದ್ದ, ಈ ಬುರುಡೆಯ ವಿಚಾರದಲ್ಲಿ ಆತನ ವಿರುದ್ಧ ಇದೀಗ ಪ್ರಕರಣ ದಾಖಲಿಸಲಾಗಿದೆ. ಅದು ಯಾವ ರೀತಿಯಾಗಿದೆ ಎಂಬುದನ್ನು ಇನ್ನೂ ಸ್ಪಷ್ಟವಾಗಿ ನಾವು ಹೇಳುವಾಗಿಲ್ಲ, ನಿಖರವಾಗಿ ಹೇಳುವಾಗಿಲ್ಲ. ಉಳಿದಂತೆ ಆತ ಹೆಚ್ಚಿನ ಹೇಳಿಕೆಗಳನ್ನು ಬದಲಿಸಿಲ್ಲ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಹೆಣಗಳನ್ನು ಹೂತು ಹಾಕಿದ್ದೇನೆ ಎಂಬ ಹೇಳಿಕೆಯಲ್ಲಿ ಆತ ಈಗಲೂ ಅದಕ್ಕೆ ಬದ್ಧನಾಗಿದ್ದಾನೆ ಎಂಬುದು ಲಭಿಸುತ್ತಿರುವಂತಹ ಮಾಹಿತಿ.
ಸರಿ ಶಿಬಿ, ಈಗ ಒಂದ್ ಕಡೆಯಲ್ಲಿ ನಾನು ಆಗ್ಲೇ ಕೇಳಿದ್ದೀನಿ, ಮೊನ್ನೆನೂ ನಿಮ್ಗೆ ಇದನ್ನೇ ಕೇಳಿದೆ, ಒಂದ್ ಕಡೆಯಲ್ಲಿ ಅಸ್ಥಿ ಪಂಜರ ಸಿಕ್ಕಿತ್ತು, ಇನ್ನೊಂದ್ ಕಡೆ ಮೂಳೆ ಸಿಕ್ಕಿತ್ತು ಮತ್ತು ಇತರ ದೂರುದಾರರು ಪುರಂದರ ಗೌಡ, ತುಕಾರಾಮ್ ಗೌಡ ಈ ತರದವ್ರು ಬಂದಿದ್ರು. ಈ ಆಯಾಮದಲ್ಲಿ ತನಿಖೆ ಮತ್ತು ಏನ್ ವರದಿ ಕೈ ಸೇರಿದೆ, ಈ ಬಗ್ಗೆ ಏನಾದ್ರೂ ಮಾಹಿತಿಗಳು ಸಿಗ್ತಾ ಇದೆಯಾ ತಮ್ಗೆ?
ಲಭ್ಯ ಮಾಹಿತಿಗಳ ಪ್ರಕಾರ ಎಫ್ ಎಸ್ ಎಲ್ ವರದಿಗಳು ಇನ್ನೂ ಎಸ್ ಐ ಟಿ ತಂಡದ ಕೈ ಸೇರಿಲ್ಲ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ, ಈ ಕಳಿಸಿರುವ ಮೂಳೆಗಳು ಮತ್ತು ಮಣ್ಣಿನ ಸ್ಯಾಂಪಲ್ಗಳದ್ದು. ಆದ್ದರಿಂದ ಇದೀಗ ಎಸ್ ಐ ಟಿ ತಂಡ ನಡೆಸುತ್ತಿರುವ ತನಿಖೆ ಒಂದೇ ವಿಚಾರದ ಬಗ್ಗೆ ಮಾತ್ರ ನಡೀತಾ ಇದೆ. ಮುಖ್ಯವಾಗಿ ನಡೀತಾ ಇರುವುದು ಈ ಬುರುಡೆಯ ವಿಚಾರದಲ್ಲಿ. ಅಂದ್ರೆ ಅದರಲ್ಲಿ ಯಾವುದೇ ಎಲ್ಲಿಂದ ತಂದಿದ್ದಾರೆ, ಏನಾಗಿದೆ, ಅದರಲ್ಲಿ ಏನ್ ನಡೆದಿದೆ ಎಂಬುದರ ಬಗ್ಗೆ ಈಗ ಸ್ಪಷ್ಟವಾಗಿ ತನಿಖೆ ನಡೀತಾ ಇದೆ. ಉಳಿದಂತೆ ಸುಮಾರು ಇಪ್ಪತ್ತು ದೂರುಗಳಷ್ಟು ಎಸ್ ಐ ಟಿ ಮುಂದೆ ಬಂದಿದೆ ಎಂಬುದು ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಅದರಲ್ಲಿ ಬೇರೆ ಬೇರೆ ದೂರುಗಳಿದೆ. ಸುಮಾರು ಇಪ್ಪತ್ತು ಅರ್ಜಿಗಳು, ದೂರರ್ಜಿಗಳು ಎಸ್ ಐ ಟಿ ಮುಂದೆ ಬಂದಿದೆ. ಈ ದೂರುಗಳನ್ನೆಲ್ಲವನ್ನು ಎಸ್ ಐ ಟಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇವತ್ತು ಇದೀಗ ಸೌಜನ್ಯ ಪ್ರಕರಣದ ಬಗ್ಗೆಯೂ, ಸೌಜನ್ಯಳ ತಾಯಿ ಬಂದು ಈ ಪ್ರಕರಣದ ಬಗ್ಗೆಯೂ ಒಂದು ದೂರನ್ನು ನೀಡಿದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ಎಸ್ ಐ ಟಿ ಅದು ಮುಂದಿನ ಹಂತದಲ್ಲಿ ಅದನ್ನು ತನಿಖೆಗೆ ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಪ್ರಥಮ ಹಂತದಲ್ಲಿ ಈಗ ನಡೆಯುತ್ತಿರುವ ತನಿಖೆ ಮತ್ತು ಇನ್ನು ಎಫ್ ಎಸ್ ಎಲ್ ವರದಿಗಳು ಬಂದ ಬಳಿಕ, ಈ ತನಿಖೆ ಮುಗಿದ ಬಳಿಕ ಎರಡನೇ ಹಂತದಲ್ಲಿ ಹೊಸ ದೂರುಗಳ ಬಗ್ಗೆ ತನಿಖೆ ನಡೆಸುವಂತಹ ಸಾಧ್ಯತೆ ಇದೆ.
ಈಗ ನೀವ್ ಹೇಳಿದ್ರೆ ಇಪ್ಪತ್ತು ದೂರರ್ಜಿಗಳು ಎಸ್ ಐ ಟಿಗೆ ಬಂದಿದೆ ಅಂತ, ಯಾವ್ಯಾವ ತರದ ದೂರರ್ಜಿಗಳು? ಅದರಲ್ಲಿ ಕಾಣೆಯಾದವರು, ಹತ್ಯೆಯಾದವರು ಆ ತರದ್ದು ಬಂದಿದ್ಯಾ ಅಥವಾ ಬೇರೆ ತರದ್ದು ಬಂದಿದೆಯಾ? ಈ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ ಶಿಬಿ?
ಅಂದ್ರೆ ಜಯಂತ್ ಟಿ ಅವರು ಮೊದಲೊಂದು ದೂರನ್ನು ನೀಡಿದರು. ಆ ಬಳಿಕ ನಾನು ಮೃತದೇಹಗಳನ್ನು ಹೂತು ಹಾಕಿರುವುದಾಗಿ ನೋಡಿರುವುದಾಗಿ ಹೇಳಿ ಇನ್ನೊಂದು ಇಬ್ಬರು ಬಂದಿದ್ರು. ಇನ್ನು ಹೆಸರು ಇನ್ನೂ ಬಹಿರಂಗಗೊಳ್ಳದ ಒಂದು ಮೂರು ಮಂದಿ ಜಯಂತಿ ಹೇಳಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂದಿದ್ರು. ಮತ್ತೊಂದು ನಾಪತ್ತೆ ಪ್ರಕರಣವನ್ನು ಪುಂಜಲ್ಕಟ್ಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ನಾಪತ್ತೆ ಪ್ರಕರಣ ಬಂದಿತ್ತು. ಪದ್ಮಲತಾ ಪ್ರಕರಣ ಬಂದಿದೆ. ಅದೇ ರೀತಿ ಆನೆ ಮಾವುತ ಮತ್ತು ಆತನ ಸಹೋದರಿಯ ಹತ್ಯೆ ಪ್ರಕರಣ ಬಂದಿದೆ. ಮತ್ತೊಂದು ಇದೀಗ ಸೌಜನ್ಯ ಪ್ರಕರಣ ಬಂದಿದೆ. ಇದೆಲ್ಲ ಪ್ರಕರಣಗಳು ಹೊಸದಾಗಿ ಬಂದಿರುವಂತಹ ಪ್ರಕರಣಗಳಂದ್ರೆ ಒಂದು ನಾಪತ್ತೆ ಪ್ರಕರಣದ ದೂರು ಬಂದಿದೆ. ಅದೇ ರೀತಿ ಪದ್ಮಲತಾ ಪ್ರಕರಣ, ಆನೆ ಮಾವುತ ಪ್ರಕರಣ ಮತ್ತು ಆತನ ಸಹೋದರಿಯ ಹತ್ಯೆ, ಅದೇ ರೀತಿಯಾಗಿ ಈಗ ಸೌಜನ್ಯ ಹತ್ಯೆ ಪ್ರಕರಣ ಎಸ್ ಐ ಟಿ ಮುಂದೆ ಬಂದಿದೆ.
ಓಕೆ, ಈಗ ಆ ಅಂದ್ರೆ ತಿಮರೋಡಿಯವರು ಮತ್ತು ಅವರ ಜೊತೆಗಿದ್ದ ಮಟ್ಟಣ್ಣನವರು ಇವರ ಮಟ್ಟಣ್ಣನವರು ಹೇಳಿಕೆ ಅಂತ ಅನ್ಕೊಳ್ತೀನಿ ಬಹುಶಃ. ಎಸ್ ಐ ಟಿ ಒಂದೇ ಆಯಾಮದಲ್ಲಿ ತನಿಖೆ ನಡೆಸ್ತಿದೆ, ಬೇರೆ ಆಯಾಮಗಳಲ್ಲಿ ತನಿಖೆ ನಡೆಸ್ತಿಲ್ಲ, ಒಂದ್ ಕಡೆಗೆ ಸಾಕ್ತಿದೆ ಅನ್ನೋ ಆರೋಪ ಮಾಡ್ತಿದ್ದಾರೆ. ಈ ಬಗ್ಗೆ ಏನು ಆರೋಪಗಳಿದೆ, ಈ ಬಗ್ಗೆ ಏನ್ ಮಾಹಿತಿ ಇದೆ ಶಿಬಿ?
ಎಸ್ ಐ ಟಿ ಆ ರೀತಿಯಾಗಿ ಮುಂದುವರಿತಾ ಇಲ್ಲ. ಎಸ್ ಐ ಟಿ ಅವರು ಈ ಒಂದು ಪ್ರಕರಣವನ್ನು ಕೈಗೆತ್ತಿಕೊಂಡ ಕಾರಣದಿಂದಾಗಿ ಆ ಬುರುಡೆ ವಿಚಾರದ ಪ್ರಕರಣವನ್ನು ಅದು ಮುಗಿಸಬೇಕಾಗಿದೆ ಈಗ. ಯಾಕಂದ್ರೆ ಮುಂದಿನ ತನಿಖೆ ನಡೆಸಬೇಕಾದ್ರೆ ಇದರ ಬಗ್ಗೆ ಸ್ಪಷ್ಟತೆ ಅವರಿಗೆ ಅಗತ್ಯವಿರುವುದರಿಂದ ಇದನ್ನು ಮಾಡ್ತಾ ಇದ್ದಾರೆ. ಹಾಗಂತ ಇತರ ತನಿಖೆಗಳನ್ನು ಕೈ ಬಿಟ್ಟಿರುವ ಬಿಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎಸ್ ಐ ಟಿಗೆ ಒಪ್ಪಿಸಿರುವುದು ಕೇವಲ ಇದೊಂದು ವಿಚಾರ ಮಾತ್ರವಲ್ಲ, ಇಲ್ಲಿ ನಡೆದಿರುವ ಎಲ್ಲ ಪ್ರಕರಣಗಳ ಬಗ್ಗೆ, ವಿದ್ಯಾರ್ಥಿನಿಯರ, ಮಹಿಳೆಯರ ನಾಪತ್ತೆ, ಹತ್ಯೆ, ಅನಾಥ ಮಹಿಳೆಯರ ಶವಗಳು ಪತ್ತೆಯಾಗಿರುವುದು, ಈ ಎಲ್ಲ ವಿಚಾರಗಳ ಬಗ್ಗೆ ಎಸ್ ಐ ಟಿ ತನಿಖೆ ನಡೆಸಬೇಕಾಗಿದೆ. ಈ ಎಲ್ಲ ವಿಚಾರಗಳನ್ನು ಎಸ್ ಐ ಟಿ ತನಿಖೆ ವ್ಯಾಪ್ತಿಗೆ ಬರುತ್ತದೆ. ಆದ್ದರಿಂದ ಈಗಾಗಲೇ ಸಾಕಷ್ಟು ದಾಖಲೆಗಳು ಎಸ್ ಐ ಟಿಯ ಬಳಿಯಲ್ಲಿ ಈಗಾಗಲೇ ಇದೆ. ಗ್ರಾಮ ಪಂಚಾಯತಿನಿಂದ, ಪೊಲೀಸ್ ಠಾಣೆಯಿಂದ ನಾನು ಮೊದಲೇ ಹೇಳಿದ ಹಾಗೆ ಎಲ್ಲ ದಾಖಲೆಗಳು ಎಸ್ ಐ ಟಿ ಬಳಿಯಲ್ಲಿದೆ. ಈ ಎಲ್ಲ ದಾಖಲೆಗಳ ಕ್ರೋಢೀಕರಣವನ್ನು ಕೂಡ ಎಸ್ ಐ ಟಿ ಅವರು ಮಾಡುತ್ತಿದ್ದಾರೆ, ಮಾಹಿತಿಗಳ ಸಂಗ್ರಹವನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಹೊರಗೆ ನಮ್ಗೆ ಕಾಣಿಸಲಿಕ್ಕೆ ಸಿಗುವಂತದ್ದು ಈ ಬುರುಡೆ ಪ್ರಕರಣದ ಬಗ್ಗೆ ನಡೀತಿರುವ ವಿಚಾರಣೆ, ಮಹಜರು, ಈ ಪ್ರಕ್ರಿಯೆಗಳೇ ನಮ್ಗೆ ಕಾಣಲು ಸಿಗ್ತಾ ಇದೆ. ಒಳಗಿಂದ ಎಸ್ ಐ ಟಿ ಕಚೇರಿಯಲ್ಲಿ ಎಲ್ಲ ವಿಚಾರಗಳ ಬಗ್ಗೆ ವಿಸ್ತೃತವಾದ ಮಾಹಿತಿಗಳನ್ನು ಕಲೆ ಹಾಕುವ ಕಾರ್ಯ ನಡೀತಾ ಇದೆ. ಇದು ಒಂದು ವಾರದ ಬಳಿಕ ಇದರ ಬಗ್ಗೆ ನಮಗೆ ಸ್ಪಷ್ಟವಾದ ಸೂಚನೆಗಳು ಸಿಗ್ಬೋದು, ಯಾವ ರೀತಿ ತನಿಖೆ ಮುಂದೆ ಹೋಗುತ್ತಿದೆ ಎಂಬುದರ ಬಗ್ಗೆ. ಅಲ್ಲಿಯವರೆಗೂ ಈ ಪ್ರಕರಣದ ತನಿಖೆ ನಡೀತಾ ಇದೆ. ನಾಳೆ ಈಗ ಈ ಪ್ರಕರಣದ ಬಗ್ಗೆ ಇನ್ನೊಂದು ಎರಡು ದಿನದಲ್ಲಿ ಆತನನ್ನು ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು. ಸುಜಾತ ಭಟ್ರ ವಿಚಾರಣೆ ನಡೀತಾ ಇದೆ, ಅದು ಇವತ್ತು ಸಾಮಾನ್ಯ ಪೂರ್ಣಗೊಂಡಿದೆ. ಈ ಎಲ್ಲ ವಿಚಾರಗಳೇ ಹೊರಗಡೆಯಿಂದ ಕಾಣ್ತಾ ಇರುವಂತದ್ದು.
ಓಕೆ, ಈಗ ಇನ್ನೊಂದು ಕಡೆ ಏನಾಗಿದೆ ಅಂದ್ರೆ ಎಸ್ ಐ ಟಿಗೆ ಮೂರು ತಿಂಗಳ ಕಾಲಾವಧಿ ಅಂತ ಮೊದಲು ಹೇಳಲಾಗಿತ್ತು, ಬಹುತೇಕ ಒಂದೂವರೆ ತಿಂಗಳು ಕಳೀತಾ ಇದೆ. ಇನ್ನು ಒಂದೂವರೆ ತಿಂಗಳಲ್ಲಿ ಆ ಕಾಲ ಮಿತಿಯಲ್ಲಿ ತನಿಖೆಯನ್ನ ಪೂರ್ಣಗೊಳಿಸೋದಕ್ಕೆ ಈಗಿರುವಂತ ರಾಶಿ ರಾಶಿ ಪ್ರಕರಣಗಳು ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ ಸಾಧ್ಯ ಇದೆ ಅಂತ ಅನ್ಸುತ್ತಾ? ರಾಜಕೀಯವಾಗಿ ಬಹಳ ಒತ್ತಡ ಇದೆ, ಆದಷ್ಟು ಬೇಗ ಕ್ಲೀನ್ ಚಿಟ್ ಅಥವಾ ಮುಗಿಸ್ಬಿಡಿ ಅನ್ನೋ ರೀತಿಯಲ್ಲಿ ತಮಗ್ ಹೇಗ್ ಕಾಣುತ್ತೆ? ಇದ್ರ ಬಗ್ಗೆ ಏನ್ ಮಾಹಿತಿ ಇದೆ ಶಿಬಿ?
ಇದರಲ್ಲಿ ಎಸ್ ಐ ಟಿ ಯಾವೆಲ್ಲ ಪ್ರಕರಣಗಳನ್ನು ತನಿಖೆಗೆ ತೆಗೆದುಕೊಳ್ಳಲಿದೆ ಎಂಬುದು ಇದರಲ್ಲಿ ಬಹಳ ಮುಖ್ಯವಾದ ವಿಚಾರ. ಎಸ್ ಐ ಟಿ ಮುಂದೆ ಬಂದಿರುವ ಎಲ್ಲ ದೂರನ್ನು ತನಿಖೆಗೆ ತೆಗೆದುಕೊಳ್ಳುವುದಾದರೆ ಅದು ಮೂರು ತಿಂಗಳಲ್ಲಿ ತನ್ನ ಅಂತಿಮ ವರದಿಯನ್ನು ಸಿದ್ಧಪಡಿಸುವುದು ಅಸಾಧ್ಯದ ವಿಚಾರ ಅಂತ ಭಾವಿಸಬಹುದು. ಯಾಕಂದ್ರೆ ಹಳೆ ಪ್ರಕರಣಗಳು ತುಂಬಾ ಎದ್ದು ಬಂದಿದೆ. ಈ ಪ್ರಕರಣಗಳ ಬಗ್ಗೆ ಎಸ್ ಐ ಟಿ ತನಿಖೆ ನಡೆಸುತ್ತದೆ ಎಂಬುದು ಈಗ ಕುತೂಹಲದ ವಿಚಾರ. ಈ ಪ್ರ ಆನೆ ಮಾವುತ ಪ್ರಕರಣ ಇರಬಹುದು ಅಥವಾ ಪದ್ಮಲತಾ ಪ್ರಕರಣ ಇರಬಹುದು, ಇದೆರಡು ಬಹಳ ಇಡೀ ರಾಜ್ಯದಲ್ಲೇ ಗಮನ ಸೆಳೆದಿದ್ದಂತಹ ಪ್ರಕರಣ. ಅದೇ ರೀತಿ ಈಗ ಬಂದಿರುವ ಸೌಜನ್ಯ ಪ್ರಕರಣ. ಸೌಜನ್ಯ ಪ್ರಕರಣದಲ್ಲಿ ಏನಾಗಿದೆ ಅಂದ್ರೆ ನ್ಯಾಯಾಲಯದಲ್ಲಿ ಒಬ್ಬ ಆರೋಪಿಯನ್ನು ಸಿಬಿಐ ಅವರು ಬಂಧಿಸಿ ನ್ಯಾಯಾಲಯ ಒಂದು ತೀರ್ಪನ್ನು ಕೊಟ್ಟಿದೆ. ಆದ್ರೆ ಆನೆಮಾವುತ ಪ್ರಕರಣದಲ್ಲಿ ಇರಬಹುದು ಅಥವಾ ಪದ್ಮಲತಾ ಪ್ರಕರಣದಲ್ಲಿ ಇರಬಹುದು, ಅದೆರಡು ಪತ್ತೆಯಾಗದ ಪ್ರಕರಣಗಳಾಗಿ ಈಗಲೂ ಉಳಿದಿದೆ. ಅಲ್ಲಿ ಆರೋಪಿ ಇನ್ನೂ ಪತ್ತೆಯಾಗಿಲ್ಲ. ಆದ್ದರಿಂದ ಈ ಎರಡು ಪ್ರಕರಣಗಳನ್ನು ಎಸ್ ಐ ಟಿ ತನಿಖೆಗೆ ತೆಗೆದುಕೊಳ್ಳುವ ಎಲ್ಲ ಅವಕಾಶಗಳು ಇದೆ. ಆದ್ರೆ ಈ ಬಗ್ಗೆ ಎಸ್ ಐ ಟಿ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತದೆ ಅಥವಾ ರಾಜಕೀಯವಾಗಿ ಯಾವ ನಿರ್ಧಾರಗಳು ಬರ್ತದೆ ಎಂಬುದು ಕೂಡ ಕಾದು ನೋಡ್ಬೇಕು.
ಓಕೆ, ಈಗ ಕಸ್ಟಡಿಯಲ್ಲಿ ಎಸ್ ಐ ಟಿ ಕಸ್ಟಡಿಯಲ್ಲಿರೋ ಚಿನ್ನಯ್ಯ ಬಹಳಷ್ಟು ಪ್ರಕರಣಗಳಿಗೆ, ಅಂದ್ರೆ ಪತ್ತೆಯಾಗದ ಪ್ರಕರಣಗಳು ಅಥವಾ ಸೌಜನ್ಯ ಪ್ರಕರಣಗಳಿಗೆ ಬಹಳ ದೊಡ್ಡ ಸಾಕ್ಷಿ ಆಗ್ತಾನ ಆತ? ಏನ್ ಅನ್ಸುತ್ತೆ ಶಿಬಿ? ಯಾಕೆಂದ್ರೆ ಆತ ನೇರವಾಗಿನೇ ಸೌಜನ್ಯ ಪ್ರಕರಣವನ್ನು ಎಲ್ಲಾ ಕಡೆಗೆ ಪ್ರಸ್ತಾಪ ಮಾಡಿದ್ದಾನೆ, ಆತನ ಸಹೋದರಿ ಕೂಡ ಪ್ರಸ್ತಾಪ ಮಾಡಿರೋದ್ರಿಂದ ಸೌಜನ್ಯ ಕೇಸ್ಗೆ ಮತ್ತೊಂದು ಹೊಸ ಜೀವ ಬರೋ ಸಾಧ್ಯತೆ ಕಾಣಿಸ್ತಾ ಇದೆ. ಅಂದ್ರೆ ಎಲ್ಲರ ಗಮನ ಇರೋದು ಆ ಕಡೆಗೇನೆ, ಉಳಿದಂತೆ ಬೇರೆ ಯಾವುದೇ ಕಡೆಗೂ ಹೆಚ್ಚು ಗಮನ ಇಲ್ಲ, ಗಮನ ಇರೋದೇ ಆ ಕಡೆಗೆ. ಆ ಸಾಧ್ಯತೆ ಏನಾದ್ರೂ ಕಾಣಿಸ್ತಾ ಇದೆಯಾ ಹೇಗೆ ಅಂತ, ಅವಕಾಶಗಳಿದೆಯಾ?
ಆತ ಹಲವು ಹೇಳಿಕೆಗಳನ್ನು ನೀಡಿದ್ದಾನೆ. ಯೂಟ್ಯೂಬ್ ಚಾನೆಲ್ಗಳಲ್ಲಿ ಬೇರೆ ಬೇರೆ ರೀತಿಯ ವೈರುಧ್ಯ ಇರುವ ಹೇಳಿಕೆಗಳನ್ನು ಕೂಡ ಆತ ನೀಡಿದ್ದಾನೆ ಎಂಬುದು ನಾನು ಗಮನಿಸಿರುವಂತದ್ದು. ಆದ್ದರಿಂದ ಈ ಹೇಳಿಕೆಯ ಸತ್ಯಾಸತ್ಯತೆ ಎಷ್ಟು ಎಂಬುದನ್ನು ಆತ ಈಗಾಗಲೇ ಎಸ್ ಐ ಟಿ ಮುಂದೆ ಬಾಯಿ ಬಿಟ್ಟಿರಬಹುದು ಅಂತ ನನಗೆ ಅನಿಸ್ತದೆ. ಈ ಸೌಜನ್ಯ ಪ್ರಕರಣವನ್ನು ಮುಂದಿಟ್ಟುಕೊಂಡು ತಾನು ಇಲ್ಲಿಂದ ಧರ್ಮಸ್ಥಳದಿಂದ ತೆರಳಿದ್ದೆ ಎಂಬುದು ಆತ ಹೇಳಿಕೆ ನೀಡಿದ್ದ. ಮತ್ತೊಂದು ಕಡೆ ಆತನ ಒಂದು ಹೇಳಿಕೆ ಇತ್ತು, ಸೌಜನ್ಯ ಪ್ರಕರಣ ನಡೆದಾಗ ನನಗೆ ಫೋನ್ ಬಂದಿತ್ತು, ನಾನಲ್ಲಿ ಇರಲಿಲ್ಲ ಎಂಬ ರೀತಿಯ ಒಂದು ಹೇಳಿಕೆ ಕೂಡ ಆತನದಾಗಿ ಹೊರಗೆ ಬಂದಿತ್ತು. ಈ ಎಲ್ಲ ಹಿನ್ನೆಲೆಯಲ್ಲಿ ಇದರ ಸತ್ಯಾಸತ್ಯತೆ ಎಷ್ಟಿದೆ, ಆತನ ಮಂಪರು ಪರೀಕ್ಷೆ ನಡೆಸುವಂತೆ ಇದೀಗಲೇ ಸೌಜನ್ಯ ತಾಯಿ ಮನವಿ ಸಲ್ಲಿಸಿದ್ದಾರೆ. ಈಗಾಗಲೇ ಆತ ಕೂಡ ತನ್ನ ಮೊದಲ ಹೇಳಿಕೆ ಸಂದರ್ಭದಲ್ಲಿಯೇ ತಾನು ಯಾವುದೇ ಮಂಪರು ಪರೀಕ್ಷೆ ಸೇರಿದಂತೆ ಯಾವುದೇ ಪರೀಕ್ಷೆಗೆ ಸಿದ್ಧನಿದ್ದೇನೆ ಎಂಬ ಹೇಳಿಕೆಯನ್ನು ಕೂಡ ನೀಡಿದ್ದ. ಆದ್ದರಿಂದ ಪೊಲೀಸರು ಮುಂದಿನ ಹಂತದಲ್ಲಿ ಇದಕ್ಕೆ ಮುಂದಾಗುವ ಸಾಧ್ಯತೆ ಕೂಡ ಇದೆ. ಅಂದ್ರೆ ಈ ಬುರುಡೆ ಪ್ರಕರಣದ ಪ್ರಕ್ರಿಯೆ ಮುಗಿದ ಬಳಿಕ ಆತನನ್ನು ಈ ರೀತಿ ಮಂಪರು ಪರೀಕ್ಷೆಗೆ ಒಳಪಡಿಸುವಂತಹ ಅಥವಾ ಇನ್ಯಾವುದೋ ಪರಿ ವರದಿಗಳನ್ನು ಪಡೆಯುವಂತಹ ಕಾರ್ಯಕ್ಕೆ ಎಸ್ ಐ ಟಿ ತಂಡ ಮುಂದಾಗುವ ಸಾಧ್ಯತೆ ಇದೆ. ಅದಾದ ಬಳಿಕ ಎಸ್ ಐ ಟಿ ಮುಂದಿನ ತನಿಖೆಯ ಬಗ್ಗೆ, ಈತ ನೀಡಿರುವ ಮಾಹಿತಿಗಳ ಬಗೆಗಿನ ಮುಂದಿನ ತನಿಖೆಯ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಬಹುದು.
ಓಕೆ, ಇದ್ರ ಜೊತೆಗೆ ಎ ಒನ್ ಈಗ ಅವರ ಕಸ್ಟಡಿಯಲ್ಲೇ ಇರೋದ್ರಿಂದ ಹೆಚ್ಚುವರಿಯಾಗಿ ಎ ಟು, ಎ ತ್ರೀ ಮತ್ತು ಈಗ ಬರ್ತಿರೋ ಮಾಹಿತಿಗಳು ಷಡ್ಯಂತ್ರ ಷಡ್ಯಂತ್ರ ಅಂತ ಕೇಳಿ ಬರ್ತಾನೆ ಇದೆ. ಅದರ ಭಾಗವಾಗಿ ಇನ್ನೂ ಕೆಲವರ ಬಂಧನ ಆಗೋ ಸಾಧ್ಯತೆ ಇದೆಯಾ, ಅಥವಾ ಎಸ್ ಐ ಟಿ ಬೇರೆ ತರದ ಈಗ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ಬರ್ತಾ ಇರುವ ವರದಿಗೆ ಬೇರೆ ರೀತಿಯಲ್ಲಿ ಅವರ ತನಿಖೆ ನಡೀತಿದೆ ಅಂತ ಅನ್ಸತ್ತಾ? ನಿಮ್ ವರ್ಷನಲ್ಲಿ ಏನಿದೆ ಅಲ್ಲಿ ಸ್ಥಿತಿ?
ಈ ಒಂದು ಪ್ರಕರಣದಲ್ಲಿ ಇನ್ನೂ ಹಲವರ ಹೆಸರು ಸೇರ್ಪಡೆಯಾಗುವ ಸಾಧ್ಯತೆಗಳು ಇದೆ. ಈ ಯಾವುದು ಈ ತಲೆಬುರುಡೆಯನ್ನು ಈತ ತಂದಿದ್ದಾನೆ, ಈ ಒಂದು ಪ್ರಕರಣದಲ್ಲಿ ಇನ್ನೂ ಹಲವರ ಹೆಸರುಗಳು ಸೇರ್ಪಡೆಯಾಗುವ ಸಾಧ್ಯತೆಗಳು ಕಾಣಿಸ್ತಿದೆ. ಆದ್ರೆ ಈತ ಇತರ ವಿಚಾರಗಳ ಬಗ್ಗೆ ಈತನ ವಿಚಾರಣೆಗೆ ನಡೆದಿದೆ ಇಲ್ಲವೋ ಎಂಬುದು ಕೂಡ ಸ್ಪಷ್ಟವಾಗಿಲ್ಲ. ಆದ್ರೆ ಈತನನ್ನು ಆರೋಪಿ ಎಂದು ಗುರುತಿಸಿರುವ ಪ್ರಕರಣದಲ್ಲಿ ಈ ತಲೆಬುರುಡೆಯನ್ನು ತರಲು ಸಹಾಯ ಮಾಡಿದವರು ಯಾರು ಎಂಬುದರ ಬಗ್ಗೆ ಅಥವಾ ಆತ ಒಬ್ಬನೇ ತಂದಿದ್ದಾನೆ ಎಂಬ ಹೇಳಿಕೆ ನೀಡಲಿಕ್ಕೆ ಸಾಧ್ಯತೆ ಕಡಿಮೆ. ಯಾರಾದರೂ ಅವನಿಗೆ ಸಹಾಯ ಮಾಡಿರುವುದಾಗಿ ಹೇಳಿಕೆ ನೀಡಿದರೆ ಅಂತವರ ವಿರುದ್ಧ ಪ್ರಕರಣ ದಾಖಲಾಗುವ ಸಾಧ್ಯತೆಗಳು ಇದೆ.
ಶಿಬಿ, ಕೊನೆಯದಾಗಿ ಈತನ ಜೊತೆ ಇದ್ದ ವಕೀಲರು ಮತ್ತು ಅವನನ್ನ ಪ್ರತಿನಿಧಿಸ್ತಿದೆಯ ಹಿರಿ ಹಿರಿಯ ವಕೀಲರುಗಳು ಅವರು ಕಾಣಿಸ್ತಾ ಇಲ್ಲ, ಅದ್ರ ಬಗ್ಗೆ ಒಂದು ಅನುಮಾನಗಳಿದೆ. ಯಾಕೆ ಅಂದ್ರೆ ಪ್ರತಿ ಸಾರಿ ಆತನ ಜೊತೆಗಿರ್ತಿದ್ರು, ಈಗ ಕಸ್ಟಡಿಯಲ್ಲಿ ಇದ್ದಾನೆ, ಆದ್ರೆ ಆತನ ಜಾಮೀನು ಅಥವಾ ಇತರ ಪ್ರಕ್ರಿಯೆಯ ಬಗ್ಗೆ ಯಾವುದೇ ಒಂದು ಸ್ಟೇಟ್ಮೆಂಟ್ ಕೂಡ ಇಲ್ಲ, ಯಾವ ಹೇಳಿಕೆಗಳು ಬರ್ತಿಲ್ಲ. ಇದ್ರ ಬಗ್ಗೆ ಸ್ವಲ್ಪ ಅನುಮಾನಗಳು, ಮಾಹಿತಿ ಇಂಟರ್ನಲ್ ಸಿಗ್ತಾ ಇದೆಯಾ ಶಿಬಿ?
ಮಾಹಿತಿಗಳು ಹಾ ಈಗ ಬರ್ತೀನಿ.
ಏನಾಗಿದೆ ಅಂದ್ರೆ ಈತನ ವಕೀಲರುಗಳು ಇನ್ನೂ ಆ ಪ್ರಕರಣದಿಂದ ಹಿಂದೆ ಸರಿದಿಲ್ಲ ಎಂಬುದು ಲಭಿಸುತ್ತಿರುವಂತಹ ಮಾಹಿತಿ. ಆದ್ರೆ ಅವರು ಯಾವುದೇ ವಿಚಾರಗಳನ್ನು ಈ ಬಗ್ಗೆ ಬಹಿರಂಗವಾಗಿ ಹೇಳಲು ಸಿದ್ಧರಾಗ್ತಾ ಇಲ್ಲ. ಈತ ಮೂರನೇ ತಾರೀಕಿಗೆ ಈತನನ್ನು ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸುವ ಸಾಧ್ಯತೆ ಇದೆ. ಈಗ ಲಭ್ಯವಾಗಿರುವ ಮಾಹಿತಿ ಪ್ರಕಾರ ಈತನ ವಿರುದ್ಧ ದಾಖಲಾಗಿರುವ ಪ್ರಕರಣಗಳಲ್ಲಿ ಒಂದು ಪ್ರಕರಣದಲ್ಲಿ ಈತನಿಗೆ ಜಾಮೀನು ಸಿಗುವ ಸಾಧ್ಯತೆಗಳು ತುಂಬಾ ಕಡಿಮೆ ಇದೆ ಅಂತ ನಮಗೆ ಲಭಿಸುತ್ತಿರುವಂತಹ ಮಾಹಿತಿ. ಉಳಿದ ಪ್ರಕರಣಗಳು ಜಾಮೀನು ಸಿಗುವಂತಹ ಪ್ರಕರಣಗಳಾಗಿವೆ. ಈ ಹಿನ್ನೆಲೆಯಲ್ಲಿ ಮೂರನೇ ತಾರೀಕು ಈತನನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಈತನ ಪರವಾಗಿ ವಕೀಲರುಗಳು ಹಾಜರಾಗ್ತಾರೆ ಎಂಬುದು ಕುತೂಹಲದ ವಿಚಾರ.
ಡನ್ ಡನ್ ಧನ್ಯವಾದ ಶಿಬಿ, ಇಷ್ಟೊತ್ತು ಧರ್ಮಸ್ಥಳದ ಅಪ್ಡೇಟ್ ಅನ್ನ ಇವತ್ತಿನ ಮಟ್ಟಿಗೆ ನಮ್ಗೆ ಕೊಟ್ಟಿದ್ದಕ್ಕೆ ನಮಸ್ಕಾರ. ಧರ್ಮಸ್ಥಳ ಪ್ರಕರಣದಲ್ಲಿ ಇಷ್ಟೆಲ್ಲ ಅಪ್ಡೇಟ್ ನಡೀತಾ ಇದೆ. ಈ ನಡುವೆ ಸುಜಾತ ಭಟ್ ವಿಚಾರಣೆ ಕೂಡ ನಡೆದಿದೆ. ಆಕೆಗೆ ಮಾಧ್ಯಮಗಳು ಕೊಡ್ತಿರುವಂತಹ ಕಿರಿಕಿರಿ ಮತ್ತು ಆಕೆ ಪ್ರತಿಕ್ರಿಯೆ ಕೊಡ್ತಿರೋ ರೀತಿ ಇದೆಲ್ಲವನ್ನ ಗಮನಿಸಿರುವ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಎಸ್ಐಟಿ ಮುಖ್ಯಸ್ಥರಿಗೆ ಪತ್ರ ಬರೆದಿದ್ದಾರೆ. ಆಕೆಗೆ ರಕ್ಷಣೆಯನ್ನ ನೀಡಿ ಮಾಧ್ಯಮಗಳಿಂದ ಅವರನ್ನ ಕಾಪಾಡಿ ಅನ್ನೋ ಒಂದು ಮನವಿಯನ್ನು ಕೂಡ ಅದರಲ್ಲಿ ಮಾಡ್ಕೊಂಡಿದ್ದಾರೆ. ಇಷ್ಟು ನಡೀತಾ ಇದೆ ಧರ್ಮಸ್ಥಳ ಪ್ರಕರಣದಲ್ಲಿ. ಮುಂದಿನ ಬೆಳವಣಿಗೆಗಳನ್ನ ಕಾದ್ ನೋಡ್ಬೇಕಾಗತ್ತೆ.